ಸದ್ಯ ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆಯೋದು ಸುಲಭದ ಮಾತಲ್ಲ. ಒಂದೊಂದು ಸ್ಥಾನಕ್ಕೂ ಯಂಗ್ಸ್ಟರ್ಗಳ ಮಧ್ಯೆ ಟಫ್ ಕಾಂಪಿಟೇಷನ್ ಏರ್ಪಟ್ಟಿದೆ. ತಂಡಕ್ಕೆ ಆಯ್ಕೆಯಾದರೂ ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಸಿಗುತ್ತೆ ಅನ್ನುವ ಗ್ಯಾರಂಟಿ ಇಲ್ಲ. ಸಿಕ್ಕ ಅವಕಾಶಗಳಲ್ಲಿ ಸ್ಥಿರ ಪ್ರದರ್ಶನ ನೀಡ್ತಾ ಮಿಂಚಿದ್ರೆ ಮಾತ್ರ ಬೆಲೆ. ಒಂದೆರಡು ಮ್ಯಾಚ್ಗಳಲ್ಲಿ ಅಬ್ಬರಿಸಿ ಆಮೇಲೆ ಸೈಲೆಂಟ್ ಆದ್ರೆ ತಂಡದಲ್ಲಿ ಸ್ಥಾನ ಅಲುಗಾಡಲು ಶುರುವಾಗುತ್ತೆ. ಸದ್ಯ ಸಂಜು ಸ್ಯಾಮ್ಸನ್ಗೆ ಅದೇ ಪರಿಸ್ಥಿತಿ ಬಂದಿದೆ. ಬಾಂಗ್ಲಾದೇಶ ವಿರುದ್ಧದ T20 ಸರಣಿಯಲ್ಲಿ ಸಂಜು ಅದ್ಭುತ ಪ್ರದರ್ಶನ ನೀಡಿದ್ರು. ಮೊದಲೆರಡು ಪಂದ್ಯಗಳಲ್ಲಿ ಫೇಲ್ ಆದ್ರೂ ಮೂರನೇ ಪಂದ್ಯದಲ್ಲಿ ಶತಕ ಬಾರಿಸಿದ್ರು. ನಂತರ ದಕ್ಷಿಣ ಆಫ್ರಿಕಾ ವಿರುದ್ಧದ ಸರಣಿಯ ಮೊದಲ ಪಂದ್ಯದಲ್ಲೂ ಶತಕ ಸಿಡಿಸಿದ್ರು. ಆ ಮೂಲಕ ಸತತ 2 ಪಂದ್ಯಗಳಲ್ಲಿ 2 ಶತಕ ಬಾರಿಸಿದ್ರು. ಆದರೆ ನಂತರ 2 ಪಂದ್ಯಗಳಲ್ಲಿ ಡಕೌಟ್ ಆಗಿದ್ರು. ಮತ್ತೆ ನಾಲ್ಕನೇ ಪಂದ್ಯದಲ್ಲಿ ಶತಕ ಬಾರಿಸಿದ್ರು. ಆದ್ರೀಗ ಇಂಗ್ಲೆಂಡ್ ವಿರುದ್ಧದ ಇಂಗ್ಲೆಂಡ್ ಸರಣಿಯಲ್ಲಿ ಈ ಕೇರಳ ಬ್ಯಾಟರ್ ಮಕಾಡೆ ಮಲಗಿದ್ದಾರೆ. 5 ಪಂದ್ಯಗಳ ಸರಣಿಯಲ್ಲಿ ಒಂದೇ ಒಂದು ಹಾಫ್ ಸೆಂಚುರಿ ಬಾರಿಸಿಲ್ಲ. ಅಷ್ಟೇ ಅಲ್ಲ, ಒಂದೇ ಒಂದು ಪಂದ್ಯದಲ್ಲಿ ಸಂಜು ಸ್ಕೋರ್ 30 ದಾಟಿಲ್ಲ. ವಿಶೇಷ ಅಂದ್ರೆ ಎಲ್ಲ ಪಂದ್ಯದಲ್ಲೂ ಮಾಡಿದ ತಪ್ಪನ್ನೇ ಮಾಡಿದ್ದಾರೆ. ಅದರಲ್ಲೂ ಸಂಜುಗೆ ಶಾರ್ಟ್ ಬಾಲ್ಗಳು ಬೆಂಬಿಡದ ಬೇತಾಳ್ನಂತೆ ಕಾಡುತ್ತಿದೆ. ಶಾರ್ಟ್ ಬಾಲ್ಗಳನ್ನು ಎದುರಿಸುವಲ್ಲಿ ಸಂಜು ಪರದಾಡ್ತಿದ್ದಾರೆ. ಕಳೆದ 5ಕ್ಕೆ 5 ಪಂದ್ಯಗಳಲ್ಲೂ ಸಂಜು ಶಾರ್ಟ್ ಬಾಲ್ಗಳಿಗೆ ಪುಲ್ ಮಾಡಲು ಹೋಗಿ ವಿಕೆಟ್ ಒಪ್ಪಿಸಿದ್ದಾರೆ. ಮೊದಲ 3 ಪಂದ್ಯಗಳಲ್ಲಿ ಜೋಫ್ರಾ ಅರ್ಚರ್ ಎಸೆದ ಶಾರ್ಟ್ ಪಿಚ್ ಬಾಲ್ಗೆ ಬಲಿಯಾಗಿದ್ರು. ನಾಲ್ಕನೇ ಪಂದ್ಯದಲ್ಲಿ ಸಾಕೀಬ್ ಮೊಹಮ್ಮದ್ ಎಸೆದ ಮೊದಲ ಶಾರ್ಟ್ ಬಾಲ್ನಲ್ಲೇ ಔಟ್ ಆದರು. ಕಳೆದ ಪಂದ್ಯದಲ್ಲೂ ಕೂಡ ಅದೇ ಹಾದಿ ಹಿಡಿದ್ರು. ಇದರಿಂದ ಸಂಜು ಶಾರ್ಟ್ ಬಾಲ್ ವೀಕ್ನೆಸ್ ಬಯಲಾಗಿದೆ. ಅಸ್ಥಿರ ಪ್ರದರ್ಶನಕ್ಕೆ ಮತ್ತೊಂದು ಹೆಸರೇ ಸಂಜು ಸ್ಯಾಮ್ಸನ್. ಒಂದ್ಸಲ ಅಬ್ಬರಿಸಿದ್ರೆ 10 ಪಂದ್ಯಗಳಲ್ಲಿ ಸೈಲೆಂಟ್ ಆಗ್ತಾರೆ. ಕಳೆದ ವರ್ಷ ಶ್ರೀಲಂಕಾ ಮತ್ತು ಅಫ್ಘಾನಿಸ್ತಾನ ವಿರುದ್ಧದ ಸರಣಿಗಳಲ್ಲಿ ಸಂಜು ಫ್ಲಾಪ್ ಶೋ ನೀಡಿದ್ರು. ಸಿಕ್ಕ ಅವಕಾಶಗಳನ್ನ ಕೈಚೆಲ್ಲಿದ್ರು. ಇನ್ನು ಸಂಜು 3 ಶತಕ ಬಾರಿಸಿದ್ರು. ಒಟ್ಟಾರೆ T20ಯಲ್ಲಿ ಸಂಜು ದಾಖಲೆ ಹೇಳಿಕೊಳ್ಳುವಂತಿಲ್ಲ. ಹಾಗೆ ನೋಡಿದ್ರೆ ಸಂಜು 2015ರಲ್ಲೇ ಇಂಟರ್ನ್ಯಾಷನಲ್ T20 ಕ್ರಿಕೆಟ್ಗೆ ಎಂಟ್ರಿ ನೀಡಿದ್ರು. ಆದರೆ ತಂಡದಲ್ಲಿ ಕಾಯಮಾಗಿ ಸ್ಥಾನ ಪಡೆಯೋದಕ್ಕೆ ಸಾಧ್ಯವೇ ಆಗಿಲ್ಲ. ಈವರೆಗೂ 38 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿದ್ದಾರೆ. ಆದರೆ ಕೇವಲ 25ರ ಸರಾಸರಿಯಲ್ಲಿ 861 ರನ್ ಕಲೆ ಹಾಕಿದ್ದಾರೆ. ಈ ಅಂಕಿ ಅಂಶಗಳೇ ಸಂಜು ನಂಬಿಕಸ್ಥ ಬ್ಯಾಟ್ಸ್ಮನ್ ಅಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಅದೇನೇ ಇರಲಿ, ಮುಂದಿನ ಪಂದ್ಯಗಳಲ್ಲಿ ಸಂಜು ತಮ್ಮ ವೀಕ್ನೆಸ್ನಿಂದ ಹೊರಬರಬೇಕಾಗಿದೆ. ಇಲ್ಲವಾದಲ್ಲಿ ತಂಡದಿಂದ ಗೇಟ್ ಪಾಸ್ ಸಿಗೋದು ಫಿಕ್ಸ್. ಇನ್ನು ಮತ್ತೊಂದು ಕಡೆಯಲ್ಲಿ ಟೀಂ ಇಂಡಿಯಾ ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿಗೆ ರೆಡಿ ಆಗ್ತಾ ಇದೆ. ಈ ವರ್ಷ ಟೀಂ ಇಂಡಿಯಾ ಆಡ್ತಿರುವ ಮೊದಲ ಏಕದಿನ ಸರಣಿ ಇದಾಗಿದೆ. ಆದರೆ ಕಳೆದ ವರ್ಷ ಗಂಭೀರ್ ಸೈನ್ಯ ಏಕೈಕ ಏಕದಿನ ಸರಣಿ ಆಡಿತ್ತು. ಶ್ರೀಲಂಕಾದಲ್ಲಿ ನಡೆದ ಸರಣಿಯಲ್ಲಿ ಫ್ಲಾಪ್ ಶೋ ನೀಡಿತ್ತು. 27 ವರ್ಷಗಳ ನಂತರ ಲಂಕಾ ವಿರುದ್ಧ ಒನ್ ಡೇ ಸೀರೀಸ್ ಕೈಚೆಲ್ಲಿತ್ತು. ಇದರಿಂದ ಈ ವರ್ಷದ ಮೊದಲ ಸರಣಿಯಲ್ಲಿ ಗೆಲ್ಲಲೇಬೇಕು ಅಂತ ರೋಹಿತ್ ಪಡೆ ಪಣ ತೊಟ್ಟಿದೆ. ಅದಕ್ಕಾಗಿ ಹೊಸ ಅಸ್ತ್ರದ ಮೊರೆ ಹೋಗಿದೆ. ಸದ್ಯ ಆಟಗಾರರು ಯಾರು ಹೇಳಿಕೊಳ್ಳುವಂತಹ ಫಾರ್ಮ್ನಲ್ಲಿಲ್ಲ. ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಯಲ್ಲಿ ರೋಹಿತ್ ಬಿಟ್ರೆ ಬೇರೆ ಯಾರು ಬ್ಯಾಟರ್ಸ್ ಮಿಂಚಿರಲಿಲ್ಲ.
ಅದರಲ್ಲೂ ಹಲವು ಆಟಗಾರರು ಲಾಂಗ್ ಗ್ಯಾಪ್ನ ನಂತರ ಏಕದಿನ ಕ್ರಿಕೆಟ್ ಆಡ್ತಿದ್ದಾರೆ. ಜೊತೆಗೆ ತಂಡದ ಟ್ರಂಪ್ ಕಾರ್ಡ್ ಬೌಲರ್ ಬೂಮ್ರಾ ಕೂಡ ಸರಣಿಯ ಮೊದಲೆರಡು ಪಂದ್ಯಗಳನ್ನಾಡ್ತಿಲ್ಲ. ಇದರಿಂದ ಕ್ಯಾಪ್ಟನ್ ರೋಹಿತ್ಗೆ ಸರಣಿ ಸೋಲಿನ ಭಯ ಕಾಡ್ತಿದೆ. ಹೀಗಾಗಿ ಟಿ20 ಸರಣಿಯಲ್ಲಿ ಆಂಗ್ಲ ಬ್ಯಾಟರ್ಸ್ ಪಾಲಿಗೆ ವಿಲನ್ ಆಗಿದ್ದ ವರುಣ್ ಚಕ್ರವರ್ತಿಯನ್ನ ತಂಡಕ್ಕೆ ಸೇರಿಸಿಕೊಳ್ಳಲಾಗಿದೆ. ಟಿ20 ಸರಣಿಯಲ್ಲಿ ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಬೌಲಿಂಗ್ನಲ್ಲಿ ಬ್ಯಾಟ್ ಬೀಸಲು ಆಂಗ್ಲ ಬ್ಯಾಟರ್ಸ್ ಪರದಾಡಿದ್ರು. ಸೈಲೆಂಟ್ ಕಿಲ್ಲರ್ ಸ್ಪೀಡ್ ರೀಡ್ ಮಾಡುವಲ್ಲಿ ವಿಫಲರಾಗಿದ್ರು. ಇದರಿಂದ ವರುಣ್ ಅಬ್ಬರಿಸಿದ್ರು. ಒಟ್ಟಾರೆ ಸರಣಿಯಲ್ಲಿ 14 ವಿಕೆಟ್ ಎಗರಿಸಿದ್ರು. ಇದೇ ಕಾರಣಕ್ಕೆ ವರುಣ್ಗೆ ಅದೃಷ್ಟ ಕುಲಾಯಿಸಿದೆ. ಮತ್ತೊಂದೆಡೆ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳಿಗೆ ನಡುಕ ಶುರುವಾಗಿದೆ. ಇನ್ನು ವರುಣ್ಗೆ ಚಾನ್ಸ್ ನೀಡಿರೋದರ ಹಿಂದೆ ಚಾಂಪಿಯನ್ಸ್ ಟ್ರೋಫಿ ಲೆಕ್ಕಾಚಾರವು ಅಡಗಿದೆ ಎನ್ನಲಾಗ್ತಿದೆ. ಟಿ20ಯಂತೆ ಏಕದಿನ ಕ್ರಿಕೆಟ್ನಲ್ಲೂ ವರುಣ್ ಅಬ್ಬರಿಸಿದ್ದೇ ಆದಲ್ಲಿ ಚಾಂಪಿಯನ್ಸ್ ಟ್ರೋಫಿ ತಂಡದಲ್ಲೂ ಸ್ಥಾನ ಸಿಕ್ಕರೂ ಅಚ್ಚರಿ ಇಲ್ಲ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.